ನಮ್ಮ ಆತ್ಮವಿಶ್ವಾಸದಿಂದ ಓಟ್ ಕೇಳ್ತಾ ಇದ್ದೀವಿ. ಇಲ್ಲೆಲ್ಲ ಬಡತನದ ಜನ ಇದ್ದಾರೆ. ನಾನು ಹಳ್ಳಿಯಲ್ಲಿ ಹುಟ್ಟಿದ್ದೀನಿ, ಹಳ್ಳಿ ಮನುಷ್ಯನೇ. ಹಳ್ಳಿ ಹಳ್ಳಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗೆ ಹಳ್ಳಿ ಬೆಲೆ ಏನು ಅಂತ ಗೊತ್ತಿರುತ್ತೆ. ಇಲ್ಲಿನ ಸಮಸ್ಯೆ ತುಂಬ ಇದೆ. ನಾನು ಅದಕ್ಕೆ ಸ್ಪಂದಿಸಿ ಇಲ್ಲಿರ್ತಕ್ಕಂಥ ಸಮಸ್ಯೆನ ಬಗೆಹರಿಸ್ತೀನಿ ಅಂತೇಳ್ಬಿಟ್ಟು ಆಶ್ವಾಸನೆಯನ್ನು ಕೊಟ್ಟು ನಾನು ಮತ ಕೇಳ್ತಾ ಇದ್ದೀನಿ. ಜನ ಆಶೀರ್ವಾದ ಮಾಡೇ ಮಾಡ್ತಾರೆ.
ತಮ್ಮ ಗೆಲುವಿಗೆ ಏನು ಶ್ರೀರಕ್ಷೆ ಯಾವ್ದಾಗ್ತದೆ?
ನಮ್ಮ ಸರ್ಕಾರದ, ಕಾಂಗ್ರೆಸ್ ಪಾರ್ಟಿ ಸರ್ಕಾರದ ಈಗ ಐದು ಗ್ಯಾರಂಟಿಗಳೇನಿದೆಯೋ, ಐದು ಗ್ಯಾರಂಟಿಗಳವರು ಏನು ಕಾಲ ಕಾಲಕ್ಕೆ ಬಿಡುಗಡೆ ಆಗ್ತಾ ಇದೆಯೋ ಅದು ಒಂದೇ ನಮಗೆ ಶ್ರೀರಕ್ಷೆ.
ಸೊ ಏನು ಮುಂಜಾನೆ ಹೇಳ್ತೀರಿ, ಹೊರಗಡೆಯಿಂದ ಬಂದಂಥ ವ್ಯಕ್ತಿಗೆ ತಾವು ಮತ ಕೊಡಬಾರ್ದು ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆ ಓಕೆ,
ದೊಡ್ಡವ್ರು ಮಾತಾಡಿದ್ದಾರೆ, ನಾನು ಅಷ್ಟು ದೊಡ್ಡವನಲ್ಲ, ನಮ್ಮ ದೊಡ್ಡವ್ರು ಮಾತಾಡಿದ್ದಾರೆ.
ಎಲ್ಲ ಮತದಾರರಿಗೆ ಏನು ಕೇಳ್ತೀವಿ?
ಮತದಾರರಿಗೆ ನಾನು ನಿಮ್ಮ ಮಠದಲ್ಲಿ ಬಂದಿರೋದು, ನಿಮ್ಮ ಮಟ್ಟದಲ್ಲಿ ಇಂಥ ಸ್ಥಾನದಿಂದನೇ ನಾನು ಬೆಳೆದು ಬಂದಿರೋದು. ಬಟ್ ನನಗೆ ಇಲ್ಲಿನ ಕಷ್ಟ ಗೊತ್ತು, ಇಲ್ಲಿರ್ತಕ್ಕಂಥ ಸಮಸ್ಯೆಗಳು ಗೊತ್ತು, ಆ ದಾರಿಯಲ್ಲಿ ನಡೀತೀನಿ. ನಾನು ಎರಡೂವರೆ ವರ್ಷ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದೆ, ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡಿದ್ದೀನಿ. ಬಡವನಿಗೆ ಏನು ಸಮಸ್ಯೆ ಇದೆ, ಒಬ್ಬ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಕಟ್ಟ ಕಡೆ ಮನುಷ್ಯನ ಯಾರು, ಕಷ್ಟದಲ್ಲಿರ್ತಕ್ಕಂಥವನು ಯಾರು, ಯಾರು ಯಾರಿಗೆ ಮೋಸ ಮಾಡ್ತಾನೆ ಅಂತಕ್ಕಂಥದ್ದು ಗ್ರಾಮ ಪಂಚಾಯತಿ ಲೆವೆಲಲ್ಲೇ ನೋಡಬೇಕಾಗಿರೋದು. ನಾನು ಅದಕ್ಕೋಸ್ಕರ ನಮ್ಮ ನಮ್ಮ ಜನಗಳಿಗೆ ಇಲ್ಲಿನ ಸಮಸ್ಯೆನ ನಾನು ಬಗೆಹರಿಸ್ತೀನಿ, ನಂಬಿಕೆ ಇಡಿ, ನನಗೆ ವೋಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಸೊ ಬಿ ಜೆ ಪಿ ಅಭ್ಯರ್ಥಿ ಹೇಳ್ತಾರೆ, ಎಮ್ ಎಲ್ ಎ ಅವ್ರು ಗೆದ್ದಿದ ನಂತರ ಮತ್ತೆ ಈಗ ಎರಡು ವರ್ಷದ ನಂತರ ಬಂದಿದ್ದಾರೆ, ಅವರೇನು ಬಗೆಹರಿಸಲ್ಲ ಅಂತ ಹೇಳ್ತಾರೆ.
ಅಲ್ಲ, ಎಮ್ ಎಲ್ ಎ ಅವ್ರು ಗೆದ್ದಿದ್ದಾರೆ, ಬರ್ತಾನೆ ಇದ್ದಾರೆ, ಸರ್ವಿಸ್ ಮಾಡ್ತಾನೆ ಇದ್ದಾರೆ. ಎಮ್ ಎಲ್ ಎ ಅವರು ಎಲ್ಲೂ ಎರಡು ವರ್ಷ ಆದಮೇಲೆ ಬರದೇ ಇಲ್ಲ, ಕೆಲಸ ಮಾಡ್ತಾನೆ ಇದ್ದಾರೆ. ಸಾರ್ವಜನಿಕರ ಜೀವನದಲ್ಲಿ ಪ್ರತಿನಿತ್ಯ ನಡೀತಾನೆ ಇದ್ದಾರೆ, ಮಾಡ್ತಾ ಇದ್ದಾರೆ.
ಓಕೆ, ಎಲ್ಲರಿಗೂ ಒಂದು ಮನವಿ ಮಾಡ್ಕೊಂಬಿಡಿ ಸರ್. ನಮ್ಮ
ಪ್ರತಿಯೊಬ್ಬರು ಕ್ರಮ ಸಂಖ್ಯೆ ಒಂದು, ವಾರ್ಡ್ ನಂಬರ್ ಆರು, ಪ್ರತಿಯೊಬ್ಬರು ಹಸ್ತದ ಗುರುತಿಗೆ ವೋಟ್ ಮಾಡಿ. ನಾನು ಪ್ರಾಮಾಣಿಕವಾಗಿ ನಿಮ್ಮ ಮನೆಯ ಮಗನಾಗಿ ನಾನು ಕೆಲಸ ಮಾಡ್ತೀನಿ.
ಜೈ ಕುಮಾರಣ್ಣನ್ಗೆ, ಕಾಂಗ್ರೆಸ್ಗೆ.